ನಮಸ್ಕಾರ ಗೆಳೆಯರೆ, ಚೈನಾದಿಂದ ಇತ್ತೀಚೆಗೆ ಒಂದು ಬಿಗ್ ನ್ಯೂಸ್ ಬರ್ತಾ ಇದೆ. ಇದರಿಂದ ಮಾರ್ಕೆಟ್ಗೆ ತುಂಬಾ ಇಂಪ್ಯಾಕ್ಟ್ ಆಗಬಹುದಾ? ತುಂಬಾ ನ್ಯೂಸ್ಗಳು ಬರ್ತಾ ಇದೆ, ಚೈನಾದಿಂದ ಒಂದು ಹೊಸ ವೈರಸ್ ಬಂದಿದೆ ಅಂತ, ಮತ್ತೆ ಕೋವಿಡ್ ಗಿಂತ ಜಾಸ್ತಿ ಡೇಂಜರಸ್ ಇದೆ ಅಂತಿದ್ದಾರೆ ಈ ವೈರಸ್. ಮತ್ತೆ ಶೇರ್ ಮಾರ್ಕೆಟ್ಗೆ ಕೂಡ ತುಂಬಾ ಇಂಪ್ಯಾಕ್ಟ್ ಆಗಬಹುದು ಅಂತ ನ್ಯೂಸ್ ಬರ್ತಾ ಇದೆ. ಈ ತರದ ನ್ಯೂಸ್ ಮತ್ತೆ ಫೋಟೋ ನೋಡಿದ ಮೇಲೆ ಈ ವೈರಸ್ ತುಂಬಾ ಡೇಂಜರಸ್ ಇದೆಯಾ? ಟು ಬಿ ಆನೆಸ್ಟ್, ಸ್ವಲ್ಪ ಸತರ್ಕವಾಗಿ ಇರಲೇಬೇಕು. ಅದರ ಬಗ್ಗೆನೇ ಸ್ವಲ್ಪ ಅನಾಲಿಸಿಸ್ ಮಾಡೋದಕ್ಕೆ ಟ್ರೈ ಮಾಡಿದೀವಿ. ಈ ವೈರಸ್ ಹೆಸರು ಇದೆ H M P V virus. ಈ H M P V virus ಚೈನಾದಲ್ಲಿ ಈಗ ತುಂಬಾ ಹರಡ್ತಾ ಇದೆ. ಆದ್ರೆ ಶಾಕಿಂಗ್ ನ್ಯೂಸ್ ಏನು ಅಂದ್ರೆ, ಈ ವೈರಸ್ ಈಗ ಇಲ್ಲ, ಹತ್ತು ವರ್ಷದ ಹಿಂದೆ ಬಂದಿದೆ ಅಂತೆ. ಮತ್ತೆ ಇದು ಯಾರಿಗೆ ಆಗುತ್ತೆ ಅಂದ್ರೆ, ಹತ್ತು ವರ್ಷದಕ್ಕಿಂತ ಚಿಕ್ಕ ಮಕ್ಕಳು ಮತ್ತೆ ಅರವತ್ತು ವರ್ಷದಕ್ಕಿಂತ ಜಾಸ್ತಿ ವಯಸ್ಸು ಆದವ್ರಿಗೆ ಆಗುತ್ತೆ ಅಂತೆ. ಒಬ್ಬರಿಗೊಬ್ರು ಕಾಂಟ್ಯಾಕ್ಟ್ ನಲ್ಲಿ ಬಂದ್ರೆ ಆಗ್ಬಹುದು. ಸೇಮ್ ಟು ಸೇಮ್ ಕೊರೋನಾ ಹಾಗೆ ಹರಡ್ತಾ ಇದೆ. ಬೇಸಿಕ್ ಸಿಂಪ್ಟಮ್ ನೋಡಿದ್ರೆ ಶೀತ, ಕೆಮ್ಮು, ನೆಗಡೆ ಮತ್ತೆ ಹೈ ಫೀವರ್, ಇದೆಲ್ಲ ಈ H M P V virus symptom ಇದೆ. ಮತ್ತೆ ಚೈನಾದಲ್ಲಿ ವುಹಾನ್ ಅಂತ ಒಂದು ಏರಿಯಾ ಇದೆ, ಅಲ್ಲಿಂದ ಈ ವೈರಸ್ ಸ್ಟಾರ್ಟ್ ಆಗಿದೆ. ಇದು ಕೋವಿಡ್ ಹಾಗೆ ದೊಡ್ಡ ವೈರಸ್ ಇಲ್ಲ. ನ್ಯೂಸ್ ದಲ್ಲಿ ಏನೇನೋ ಹೇಳ್ತಿದ್ದಾರೆ ಟಿ ಆರ್ ಪಿಗೋಸ್ಕರ, ಜನಗಳಿಗೆ ಭಯ ಹುಡ್ಸೋಕೆ ಟ್ರೈ ಮಾಡ್ತಿದ್ದಾರೆ. ಆದ್ರೆ ಈ ವೈರಸ್ ಕೋವಿಡ್ ಆಗಿ ಡೇಂಜರಸ್ ಇಲ್ಲ. ಎರಡ್ ಸಾವಿರದ ಒಂದನಲ್ಲಿ ಕೂಡ ಈ ವೈರಸ್ ನೋಡ್ಲಾಗಿತ್ತು. ಈ ವೈರಸ್ ಎಂಟು ಸಾವಿರಕ್ಕಿಂತ ಜಾಸ್ತಿ ಪೇಷಂಟ್ ಇದ್ರು, ಮತ್ತೆ ಎರಡ್ ನೂರಕ್ಕಿಂತ ಜಾಸ್ತಿ ಜನಗಳು ತಮ್ಮ ಪ್ರಾಣ ಕಳ್ಕೊಂಡಿದ್ರು ಈ ವೈರಸ್ ನಿಂದ. ಆದ್ರೆ ಒಳ್ಳೆ ವಿಷಯ ಏನು ಅಂದ್ರೆ, ಈ ವೈರಸ್ ಚೈನಾ ಬಿಟ್ಟು ಹೊರಗಿನ ದೇಶಕ್ಕೆ ಇನ್ನೂ ಹೋಗೇ ಇಲ್ಲ. ಈ ವೈರಸ್ ಇನ್ನೂ ಚೈನಾದಲ್ಲೇ ಇದೆ. ಮತ್ತೆ ಅಲ್ಲಿ ಪೇಷಂಟ್ ಯಾಕೆ ಜಾಸ್ತಿ ಕಾಣ್ತಾ ಇದೆ ಅಂದ್ರೆ, ಅಲ್ಲಿ ಪಾಪ್ಯುಲೇಷನ್ ಕೂಡ ಜಾಸ್ತಿ ಇದೆ. ನೂರು ನೂರ ಐವತ್ತು ಕೋಟಿ ಜನಸಂಖ್ಯೆ ಇರೋ ದೇಶದಲ್ಲಿ ಹದಿನೈದು ಇಪ್ಪತ್ತು ಸಾವಿರ ಪೇಷಂಟ್ ಇರೋದು ಏನು ಜಾಸ್ತಿ ಇಲ್ಲ. ಈಗ ನಮ್ಮ ದೇಶದಲ್ಲಿ ಕೂಡ ಸರ್ವೆ ಮಾಡಿದ್ರೆ, ದೇಶದಲ್ಲಿ ಬಿಡಿ, ಮುಂಬೈ ಕೋಲ್ಕತ್ತಾದಲ್ಲಿ ಇಂಥ ದೊಡ್ಡ ಸಿಟಿದಲ್ಲಿ ಸರ್ವೆ ಮಾಡಿದ್ರೆ ಈ ತರದ ಸಿಂಪ್ಟಮ್ ಇರೋ ಐದು ಹತ್ತು ಸಾವಿರ ಪೇಷಂಟ್ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಸೇಮ್ ಸಿಂಪ್ಟಮ್ ಇರೋರು ಜಾಸ್ತಿ ಪಾಪ್ಯುಲೇಷನ್ ಇರೋದ್ರಿಂದ ಇದು ಕೌಂಟ್ ಸ್ವಲ್ಪ ಜಾಸ್ತಿ ಅನ್ಸುತ್ತೆ ಅಷ್ಟೇ. ನೋಡಿ, ಕೋವಿಡ್ ನಲ್ಲಿ ನಮ್ಗೆ ಜ್ಞಾಪಕ ಇದೆ, ಸಿಂಪಲ್ ಕೆಮ್ಮು ಮತ್ತೆ ನೆಗಡಿ ಇದ್ರು ಕೂಡ ನಮ್ಗೆ ಅಡ್ಮಿಟ್ ಮಾಡ್ತಾ ಇದ್ರು. ಈ ತರದ ಒಂದು ಯಾವುದೇ ವೈರಸ್ ಬಂದ್ರೆ ಅದಕ್ಕೆ ಒಂದು ಹೆಸರು ಕೊಟ್ಟು ಬಿಡ್ತಾರೆ. ಆವಾಗ ಹೆಸರು ಕೊಟ್ಟ ಮೇಲೆ ಅದರ ಹವಾ ತುಂಬಾ ಜಾಸ್ತಿ ಆಗ್ಬಿಡುತ್ತೆ ಅವಾಗ. ಮತ್ತೆ ಇಂಥ ಸಿಚುವೇಶನ್ ನಲ್ಲಿ ಗವರ್ಮೆಂಟ್ ಮೇಲೆ ಪ್ರೆಷರ್ ಬರುತ್ತೆ, ಇದು ಕಂಟ್ರೋಲ್ ಮಾಡ್ಬೇಕು ಅಂತ. ಮತ್ತೆ ಆಲ್ಸೋ ಇಕಾನಮಿ ಮೇಲೆ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಅದೇ ಸಿಚುವೇಶನ್ ಈಗಲೂ ಕೂಡ ಕಾಣ್ತಾ ಇದೆ. ಬಟ್ ನಿಮ್ಗೆ ಇದು ಜ್ಞಾಪಕದಲ್ಲಿ ಇರ್ಲಿ, ಇದು ನ್ಯೂಸ್ ಮತ್ತೆ ನಂಬರ್ಸ್ ನಮ್ಮ ಗವರ್ಮೆಂಟ್ ಅಫಿಷಿಯಲ್ ಕಡೆಯಿಂದ ಇನ್ನೂ ಬಂದೇ ಇಲ್ಲ. ಯಾಕಂದ್ರೆ ಸಿಂಪಲ್ ಲಾಜಿಕ್ ನೀವೇ ನೋಡಿ, ವಿಂಟರ್ ನಲ್ಲಿ ಮ್ಯಾಕ್ಸಿಮಮ್ ಜನಗಳಿಗೆ ಕೋಲ್ಡ್ ಫೀವರ್, ಕೆಮ್ಮು, ನೆಗಡೆ ಈ ತರದ ಕಾಯಿಲೆ ಕಾಮನ್ ಇರುತ್ತೆ. ಬಟ್ ಇದು ಜಾಸ್ತಿ ಪ್ರಮಾಣದಲ್ಲಿ ಆದ್ರೆ ಇದಕ್ಕೆ ಒಂದು ವೈರಸ್ ಹೆಸರು ಕೊಟ್ಬಿಡ್ತಾರೆ. ಬಟ್ ಈ ವೈರಸ್ ಈಗ ಡೇಂಜರಸ್ ಇದೆ ಅಥವಾ ಇಲ್ಲ ಅಂತ ನಾವು ಯಾವ್ದು ಕನ್ಫರ್ಮೇಶನ್ ಇಲ್ಲಿ ಕೊಡ್ತಾ ಇಲ್ಲ. ಯಾಕಂದ್ರೆ ನಾನು ಆಥರೈಸ್ ಪರ್ಸನ್ ಇಲ್ಲ ಇದರ ಬಗ್ಗೆ ನ್ಯೂಸ್ ಹೇಳೋದಕ್ಕೆ. ಅದು ಅಲ್ಲದೆ ಚೈನಾ ಮತ್ತೆ ಡಬ್ಲ್ಯೂ ಎಚ್ ಒ ಕಡೆಯಿಂದ ಯಾವುದೇ ಸತರ್ಕವಾದ ವಾರ್ನಿಂಗ್ ಬಂದೇ ಇಲ್ಲ. ಎರಡ್ ಸಾವಿರದ ಇಪ್ಪತ್ನಲ್ಲಿ ಕೋವಿಡ್ ಬಂದಾಗ ನಾವು ಅದು ಫಸ್ಟ್ ಟೈಮ್ ಫೇಸ್ ಮಾಡ್ತಾ ಇದ್ದೀವಿ. ಅದಕ್ಕೆ ಮಾರ್ಕೆಟ್ ತುಂಬಾ ಕ್ರ್ಯಾಶ್ ಆಗಿತ್ತು. ಆದ್ರೂ ಕೂಡ ಮಾರ್ಕೆಟ್ ಆಮೇಲೆ ರಿಕವರ್ ಆಗಿತ್ತು ಅಲ್ವಾ. ಫಸ್ಟ್ ವೇವ್ ನಲ್ಲಿ ಮಾರ್ಕೆಟ್ ಮೂವತ್ತೆಂಟು ಪರ್ಸೆಂಟ್ ಕ್ರ್ಯಾಶ್ ಆಗಿತ್ತು. ನಾನ್ ನಿಫ್ಟಿ ಬಗ್ಗೆ ಹೇಳ್ತಾ ಇದ್ದೀನಿ. ಸೆಕೆಂಡ್ ಟೈಮ್ ದಲ್ಲಿ ಸಿಕ್ಸ್ ಪರ್ಸೆಂಟ್ ಕ್ರ್ಯಾಶ್ ಆಗಿತ್ತು. ಮತ್ತೆ ಥರ್ಡ್ ವೇವ್ ನಲ್ಲಿ ನಮ್ಗೆ ಮೇಜರ್ ಇಂಪ್ಯಾಕ್ಟ್ ಏನು ನೋಡೋಕೆ ಸಿಗ್ಲೇ ಇಲ್ಲ. ಹಾಗೆ ಸೇಮ್ ನಾವು ವಾರ್ ಬಗ್ಗೆ ಕೂಡ ಅನ್ಬೋದು. ರಷ್ಯಾ ಯುಕ್ರೇನ್ ವಾರ್ ಸ್ಟಾರ್ಟ್ ಆದಾಗ ಇಡೀ ಜಗತ್ನೇ ಆ ವಾರ್ ನಲ್ಲಿ ಬೀಳುತ್ತೆ ಅಂತ ಹೇಳ್ತಾ ಇದ್ರು. ದೊಡ್ಡ ಲೆವೆಲ್ ಮೇಲೆ ವಾರ್ ಸ್ಟಾರ್ಟ್ ಆಗುತ್ತೆ, ವರ್ಲ್ಡ್ ವಾರ್ ತ್ರೀ ಆಗುತ್ತೆ ಅಂತ, ಇದರಿಂದ ಎಲ್ಲ ಇಕಾನಮಿನೇ ಮುಗಿದ್ ಹೋಗುತ್ತೆ ಅಂತ.
ಈ ತರದ ಏನೇನೋ ನ್ಯೂಸ್ ಹೇಳ್ತಾ ಇದ್ರು. ವಾರನ್ ಬಫೆಟ್ನೇ ಶೇರ್ಸ್ ಮಾರಿದಾಗ ನಾವು ನೀವು ಯಾವ ಗಿಡದ ಮೂಲೆ, ಅದಕ್ಕೆ ನಿಮಗೂ ಕೂಡ ಮಾರಲೇಬೇಕು, ಈ ತರದ ಸ್ಟೋರಿ ನಡೀತಾ ಇತ್ತು. ನಾನು ಈಗ ಮತ್ತೆ ರಿಪೀಟ್ ಮಾಡ್ತೀನಿ. ಮೊದಲು ವಾರ ಬಂದಾಗ ಹನ್ನೆರಡು ಪರ್ಸೆಂಟ್ ಮಾರ್ಕೆಟ್ ಕ್ರ್ಯಾಶ್ ಆಗಿತ್ತು. ಸೆಕೆಂಡ್ ವಾರ ಆದಾಗ ಬರೀ ಐದು ಪರ್ಸೆಂಟ್ ಮಾರ್ಕೆಟ್ ಕ್ರ್ಯಾಶ್ ಆಗಿತ್ತು. ಫಸ್ಟ್ ಟೈಮ್ ಹನ್ನೆರಡು ಪರ್ಸೆಂಟ್, ಸೆಕೆಂಡ್ ಟೈಮ್ ಐದು ಪರ್ಸೆಂಟ್. ಫಸ್ಟ್ ಟೈಮ್ ಆಗಿರೋ ಘಟನೆ ಮಾರ್ಕೆಟ್ ಮೇಲೆ ಡಿಸ್ಕೌಂಟ್ ಕೊಡುತ್ತೆ. ಫಸ್ಟ್ ಟೈಮ್ ಯಾವ್ದಾದ್ರು ನ್ಯೂಸ್ದಿಂದ ಮಾರ್ಕೆಟ್ನಲ್ಲಿ ಇಂಪ್ಯಾಕ್ಟ್ ಆಗಿದ್ರೆ ಸೆಕೆಂಡ್ ಟೈಮ್ ಅದೇ ನ್ಯೂಸ್ ಮಾರ್ಕೆಟ್ಗೆ ತುಂಬಾ ಜಾಸ್ತಿ ಡೆಂಟ್ ಕೊಡೋದಿಲ್ಲ. ಹೀಗೆ ಸಿಂಪಲ್ ಹಿಸ್ಟ್ರಿನೇ ಇದೆ. ಈಗ ನೋಡಿ, ಮಾರ್ಕೆಟ್ ಕೆಳಗಡೆ ಯಾಕೆ ಹೋಗುತ್ತೆ? ಯಾಕಂದ್ರೆ ನೀವು ಸೆಲ್ಲಿಂಗ್ ಮಾಡ್ತೀರಾ. ಮತ್ತೆ ನೀವು ಯಾಕೆ ಸೆಲ್ಲಿಂಗ್ ಮಾಡ್ತೀರಾ? ಯಾಕಂದ್ರೆ ನಿಮ್ಗೆ ಭಯ ಇರುತ್ತೆ, ಈಗ ಮಾರ್ಕೆಟ್ ಕೆಳಗಡೆ ಹೋಗುತ್ತೆ ಅಂತ ನಿಮ್ಗೆ ಭಯ ಇರುತ್ತೆ. ಇದರ ಬಾಟಮ್ ಏನಿರ್ಬೋದು ಅಂತ ನಿಮ್ಗೆ ಗೊತ್ತಿರೋದಿಲ್ಲ. ಫಾರ್ ಎಕ್ಸಾಂಪಲ್ ತಗೊಳ್ಳೋಣ, ಕೋವಿಡ್ ಆಗಿ ಸಿಚುವೇಶನ್ ಬಗ್ಗೆ ಮಾತಾಡೋಣ. ಈ ತರದ ವೈರಸ್ ಆಲ್ರೆಡಿ ಬಂದಿದೆ ಅಂತ ನಿಮ್ಗೆ ಗೊತ್ತಿದೆ. ಮತ್ತೆ ಈ ತರದ ವೈರಸ್ ಬಂದ್ಮೇಲೆ ಲಾಕ್ ಡೌನ್ ಆಗುತ್ತೆ ಅಂತ ನಿಮ್ಗೆ ಗೊತ್ತಿದೆ. ಬಟ್ ಇದು ಎಲ್ಲ ಆದ್ಮೇಲೆ ಎಲ್ಲ ಮತ್ತೆ ಸ್ಟಾರ್ಟ್ ಆಗುತ್ತೆ, ಇದನ್ನು ಕೂಡ ನಿಮ್ಗೆ ಗೊತ್ತಿದೆ. ಮಾರ್ಕೆಟ್ ಕ್ರ್ಯಾಶ್ ಆದ್ರೆ ಮತ್ತೆ ಎಲ್ಲ ಸ್ಟಾರ್ಟ್ ಆದ್ಮೇಲೆ ಮಾರ್ಕೆಟ್ ಮತ್ತೆ ಮೇಲೆ ಹೋಗುತ್ತೆ ಅಂತ ನಿಮ್ಗೆ ಗೊತ್ತಿದೆ. ಇಂಥ ಸಿಚುವೇಶನ್ ದಲ್ಲಿ ಸ್ಮಾರ್ಟ್ ಪೀಪಲ್ ತಮ್ಮ ಹೋಲ್ಡಿಂಗ್ಸ್ ಹಾಗೆ ಇಡ್ತಾರೆ. ಬಟ್ ಸ್ವಲ್ಪ ಜನ ಅಷ್ಟೇ ಮಾರ್ತಾರೆ. ಅದೇ ಸ್ವಲ್ಪ ಜನಗಳಿಗೋಸ್ಕರ ಮಾರ್ಕೆಟ್ ಸ್ವಲ್ಪ ಕ್ರ್ಯಾಶ್ ಆಗುತ್ತೆ, ಜಾಸ್ತಿ ಇಲ್ಲ. ಮತ್ತೆ ಯಾವಾಗ ತುಂಬಾ ಜಾಸ್ತಿ ಜನಗಳು ಯೋಚನೆ ಮಾಡ್ತಾರೆ ಮಾರ್ಕೆಟ್ ಬೀಳುತ್ತೆ, ಎಲ್ಲ ಮುಗೀತು, ಆ ಸಿಚುವೇಶನ್ ದಲ್ಲಿ ಮಾರ್ಕೆಟ್ ನಲ್ಲಿ ತುಂಬಾ ದೊಡ್ಡ ಕ್ರ್ಯಾಶ್ ನೋಡೋಕೆ ಸಿಗುತ್ತೆ. ಆದ್ರೆ ಈ ಸಿಚುವೇಶನ್ ನಲ್ಲಿ ಕ್ವಾರ್ಟರ್ಲಿ ನೋಡಿದ್ರೆ ಸ್ವಲ್ಪ ಸೇಲ್ಸ್ ಜಾಸ್ತಿ ಆಗ್ಬಹುದು. ಕೆಲವೊಂದು ಕಂಪನೀಸ್ಗಳು ತುಂಬಾ ಕೆಟ್ಟ ಪರ್ಫಾರ್ಮೆನ್ಸ್ ಮಾಡಬಹುದು. ಸ್ವಲ್ಪ ಸತರ್ಕವಾಗಿರಿ. ಇದರ ಇಂಪ್ಯಾಕ್ಟ್ ಮಾರ್ಕೆಟ್ ಮೇಲೆ ಡೆಫಿನೆಟ್ಲಿ ಆಗೇ ಆಗುತ್ತೆ, ಸ್ವಲ್ಪನಾದ್ರೂ ಆಗೇ ಆಗುತ್ತೆ. ಅದಕ್ಕೆ ಈ ಸಿಚುವೇಶನ್ ಅಲ್ಲಿ ನೀವು ಹೇಗೆ ಪ್ರಿಪೇರ್ ಆಗಿರ್ಬೇಕು, ಹೇಗೆ ಮಾರ್ಕೆಟ್ ಅನಾಲಿಸಿಸ್ ಮಾಡಬೇಕು, ಇದನ್ನ ತಿಳ್ಕೊಬೇಕಂದ್ರೆ ಕಾಮೆಂಟ್ ಮಾಡಿ. ಇದರ ಬಗ್ಗೆ ನಾವು ಫುಲ್ ಅನಾಲಿಸಿಸ್ ಇರುವ ಒಂದು ಡಿಟೇಲ್ ವಿಡಿಯೋ ಮಾಡ್ತೀವಿ, ಮತ್ತೆ ಇದರ ಬಗ್ಗೆ ಅಪ್ಡೇಟ್ ಕೊಡ್ತಾ ಇರ್ತೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತೆ ಶೇರ್ ಮಾಡಿ. ಮತ್ತೆ ಹೀಗೆ ಯೂಸ್ಫುಲ್ ವಿಡಿಯೋಸ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.